ಹಾಯ್ ಎಲ್ಲರಿಗೂ, ನಾನಿವತ್ತು ಪಡ್ಡು ಮತ್ತು ಚಟ್ನಿ ಮಾಡುವ ವಿಧಾನವನ್ನು ಹೇಳುತ್ತೇನೆ. ಇದು ಅಕ್ಕಿ ರವೆಯಿಂದ ಮಾಡಿದ್ದು ನಾನು. ಇಲ್ಲಿ ಮೊದಲಿಗೆ 3/4 ಗ್ಲಾಸ್ ಉದ್ದಿನಬೇಳೆಯನ್ನು 4-5 ಗಂಟೆ ನೆನೆಸಿ ಗ್ರೈಂಡ್ ಮಾಡಿದ್ದೇನೆ. ನಂತರ ಇದಕ್ಕೆ 1.5 ಗ್ಲಾಸ್ ಅಕ್ಕಿ ರವೆಯನ್ನು ಚೆನ್ನಾಗಿ ತೊಳೆದು ಮಿಕ್ಸ್ ಮಾಡಿದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ರವೆಯನ್ನು ಸ್ವಲ್ಪ ಹಿಂಡಿ ಹಾಕಬೇಕು. ನೀರಿನ ಪಸೆ ಜಾಸ್ತಿ ಇರಬಾರ್ದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಪಡ್ಡು ಮಾಡುವ ತವಾವನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ನಂತರ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ತಾ ಬರಬೇಕು. 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಬೇಯಿಸಬೇಕು, ಸಾರಿ ಕಾಯಿಸಬೇಕು. ನಂತರ ಉಲ್ಟಾ ಮಾಡಿ ಪುನಃ ಕಾಯಿಸಬೇಕು. ರವೆ ಹಾಕೋದ್ರಿಂದ ತುಂಬ ಕ್ರಿಸ್ಪಾಗಿ ಬರ್ತದೆ. ನಂತರ ಇದಕ್ಕೆ ಚಟ್ನಿಗೆ 2 ಕಾಯಿಮೆಣಸು, 1 ತುಂಡು ಶುಂಠಿ, ಸ್ವಲ್ಪ ಹುಳಿ, ಸ್ವಲ್ಪ ಹುರಿಕಡಲೆಬೇಳೆ, ಅರ್ಧ ತೆಂಗಿನಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕಿ ಗ್ರೈಂಡ್ ಮಾಡಿದ್ದೇನೆ. ನಂತರ ತೆಂಗಿನೆಣ್ಣೆಯೊಂದಿಗೆ ಸಾಸಿವೆ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಹಾಕಿದ್ದೇನೆ. ನಿಮಗೆ ಈ ಎರಡೂ ರೆಸಿಪಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.